ನಮಸ್ತೆ ಮೇಷರಾಶಿ ವೀಕ್ಷಕರೇ, ಸ್ವಾಗತ ರಾಶಿ ಹಬ್ ಯೂಟ್ಯೂಬ್ ಚಾನಲ್ಗೆ. ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನವೆಂಬರ್ ಇಪ್ಪತ್ತಾರರ ಮೇಷರಾಶಿಯವರ ದಿನ ಭವಿಷ್ಯ ಮತ್ತು ಪಂಚಾಂಗ ಇವೆರಡೂ ಈ ಒಂದೇ ವಿಡಿಯೋದಲ್ಲಿ ಇರುತ್ತದೆ. ಕೊನೆಯವರೆಗೂ ಈ ವಿಡಿಯೋವನ್ನು ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗಿದ್ದರೆ ಬನ್ನಿ ವೀಕ್ಷಕರೇ, ಮೇಷರಾಶಿಯವರ ನವೆಂಬರ್ ಇಪ್ಪತ್ತಾರರ ದಿನ ಭವಿಷ್ಯ ಹೇಗಿರಲಿದೆ ಎಂದು ನೋಡೋಣ ಹಾಗೂ ಪಂಚಾಂಗದಲ್ಲಿ ಯಾವ ರೀತಿಯಾಗಿದೆ ಎಂದು ನೋಡೋಣ. ನಾಳಿನ ಪಂಚಾಂಗ ನವೆಂಬರ್ ಇಪ್ಪತ್ತಾರು ಬುಧವಾರ. ಇಂದಿನ ಪಂಚಾಂಗ ಶ್ರೀ ವಿಶ್ವಾಸ ನಾಮ ಸಂವತ್ಸರ, ದಕ್ಷಿಣಾಯಣ ಹೇಮಂತ ಋತು, ಮಾರ್ಗಶಿರ ಮಾಸ ಶುಕ್ಲ ಪಕ್ಷ, ಸೂರ್ಯೋದಯ ಆರು ಮೂವತ್ತಕ್ಕೆ, ಸೂರ್ಯಾಸ್ತ ಐದು ಮೂವತ್ತೈದು. ಇನ್ನು ವಜ್ರಾಯ ಬೆಳಗ್ಗೆ ಐದು ನಲವತ್ತೆರಡರಿಂದ ಸಂಜೆ ಏಳು ಇಪ್ಪತ್ತೆರಡರವರೆಗೆ. ದಮ್ಮುಹೂರ್ತ ಬೆಳಗ್ಗೆ ಹನ್ನೊಂದು ನಲವತ್ತೊಂದರಿಂದ ಸಂಜೆ ಹನ್ನೆರಡು ಇಪ್ಪತ್ತೈದರವರೆಗೆ. ರಾಹುಕಾಲ ಬೆಳಗ್ಗೆ ಹನ್ನೆರಡು ಮೂರರಿಂದ ಮಧ್ಯಾಹ್ನ ಒಂದು ಇಪ್ಪತ್ತಾರರವರೆಗೆ. ಯಮಗಂಡ ಕಾಲ ಬೆಳಗ್ಗೆ ಏಳು ಐವತ್ನಾಲ್ಕರಿಂದ ಬೆಳಗ್ಗೆ ಒಂಬತ್ತು ಹದಿನೇಳರವರೆಗೆ. ಗುಳಿಕ ಕಾಲ ಬೆಳಗ್ಗೆ ಹತ್ತು ನಲವತ್ತೆರಡರಿಂದ ಸಂಜೆ ಹನ್ನೆರಡು ಮೂರರವರೆಗೆ. ಬ್ರಹ್ಮುಹೂರ್ತ ಬೆಳಗ್ಗೆ ನಾಲ್ಕು ಐವತ್ನಾಲ್ಕರಿಂದ ಬೆಳಗ್ಗೆ ಐದು ನಲವತ್ತೆರಡರವರೆಗೆ. ಅಮೃತ ಕಾಲ ಮಧ್ಯಾಹ್ನ ಎರಡು ಇಪ್ಪತ್ತಾರರಿಂದ ಮಧ್ಯಾಹ್ನ ನಾಲ್ಕು ಒಂಬತ್ತರವರೆಗೆ. ಅಭಿಜಿತ ಮುಹೂರ್ತ ಯಾವುದೂ ಇಲ್ಲ. ಪ್ರೀತಿಯ ಜೀವನ. ಇಂದು ನಿಮ್ಮ ಪ್ರೇಮ ಸಂಬಂಧದಲ್ಲಿ ಅತ್ಯಂತ ಶುಭಕರ ದಿನವಾಗಿದೆ. ನಿಮ್ಮ ಸಂಬಂಧ ಅತ್ಯಂತ ಉತ್ಸಾಹದಿಂದ ಕೂಡಿರುತ್ತದೆ. ವಿವಾಹಿತರಿಗೆ ಹೊಸಬರು ಪರಿಚಯ ಆಗುವ ಸಾಧ್ಯತೆ ಹೆಚ್ಚು ಇದೆ. ನಿಮಗೆ ಇದು ಸಂಬಂಧಗಳಲ್ಲಿ ಹೊಸ ಶಕ್ತಿ ಸಂಚರಿಸಲಿದೆ. ಪ್ರೀತಿಯಲ್ಲಿ ನಾಳೆ ಸಿಹಿ ಕಹಿ ಮಿಶ್ರಣದ ಕ್ಷಣಗಳು ಬರುತ್ತವೆ. ಜೋಡಿಗಳಾದವರು ಚಿಕ್ಕ ವಿಷಯಕ್ಕೂ ನೋವಾಗಬಹುದು, ಆದರೆ ತಕ್ಷಣವೇ ಮನಮಿಡಿಯುವ ಮಾತುಗಳಿಂದ ಮತ್ತೆ ಹತ್ತಿರವಾಗುವ ಸಾಧ್ಯತೆ ಹೆಚ್ಚು. ಸಿಂಗಲ್ ಆಗಿರುವವರಿಗೆ ಹಳೆಯ ಪರಿಚಯದಿಂದಲೇ ಹೊಸ ಭಾವನೆಗಳು ಮೂಡಬಹುದು. ಮನಸ್ಸಿನ ಒತ್ತಡವನ್ನು ಪ್ರೀತಿಯಲ್ಲಿ ಹೊರಗೆ ಹಾಕಬೇಡಿ. ಹಣದ ಭಾಗ್ಯ. ಹಣದ ವಿಷಯದಲ್ಲಿ ನಾಳೆ ಸ್ಥಿರತೆ ಹೆಚ್ಚಾಗುತ್ತದೆ. ನೀವು ಯೋಚಿಸಿರುವ ಖರ್ಚುಗಳು ನಿಯಂತ್ರಣದಲ್ಲಿ ಬರುತ್ತವೆ. ಹೊಸ ಹೂಡಿಕೆ, ಸಾಲ, ಲಾಭ ಲಾಭದ ವಿಚಾರಗಳಲ್ಲಿ ಅತಿಯಾಗಿ ಓಡಾಡಬೇಡಿ. ದಿನವು ನಿಧಾನವಾಗಿ ಲಾಭ ಕೊಡುವ ರೀತಿಯಲ್ಲಿದೆ. ಇದಕ್ಕಿಂತ ಹಣ ಬರುತ್ತದೆ ಎನ್ನುವುದಿಲ್ಲ.
ಆದರೆ ಅನಿರೀಕ್ಷಿತ ಚಿಕ್ಕ ಲಾಭಗಳು ಸಿಗಬಹುದು. ಉದ್ಯೋಗ. ಉದ್ಯೋಗದಲ್ಲಿರುವವರಿಗೆ ನಾಳೆ ಕೆಲಸದ ಒತ್ತಡ ಸಣ್ಣ ಮಟ್ಟಿಗೆ ಹೆಚ್ಚಾಗಬಹುದು. ಆದರೆ ನಿಮ್ಮ ನಿರ್ಧಾರ ಶಕ್ತಿ ಮತ್ತು ವೇಗವೇ ನಿಮ್ಮ ಗೆಲುವನ್ನು ತರಲಿದೆ. ಮೇಲಧಿಕಾರಿಗಳಿಂದ ಮೆಚ್ಚುಗೆ ಮಾತುಗಳು ಸಿಗಬಹುದು. ವೃತ್ತಿ ಅವಕಾಶಗಳಿಗೆ ವೃತ್ತಿ ಆರಂಭಿಸುತ್ತಿರುವವರಿಗೆ ನಾಳೆ ಹೊಸ ಅವಕಾಶಗಳು ಬಾಗಿಲು ತಟ್ಟುವ ದಿನ. ಮಾತಿನಲ್ಲಿ ದಿಟ್ಟತನ ತೋರಿಸಿದರೆ ನಿಮಗೆ ಬೇಕಾದ ಸಹಕಾರ ದೊರೆಯುತ್ತದೆ. ಆರೋಗ್ಯ. ನಾಳೆ ನಿಮ್ಮ ಆರೋಗ್ಯ ಸುಧಾರಣೆಯಾಗಬಹುದು. ಅತಿ ಜೋರಿನ ಕೆಲಸ, ಒತ್ತಡ, ನಿದ್ರಾಹೀನತ ತಪ್ಪಿಸಿದರೆ ಉತ್ತಮ. ತಲೆನೋವು, ಹೊಟ್ಟೆ ಬಿಸಿ, ದೇಹದ ಸುಸ್ತು ಇತ್ಯಾದಿ ಸಣ್ಣ ಸಮಸ್ಯೆಗಳು ಕಾಣಬಹುದು. ಶುಭಕರ ಆಹಾರ ಮತ್ತು ನೀರಿನ ಸೇವನೆ ಹೆಚ್ಚಿಸಿದರೆ ದಿನ ನಿಧಾನವಾಗಿ ಸಮತೋಲನವಾಗುತ್ತದೆ. ಇನ್ನು ಕುಟುಂಬದ ಬಗ್ಗೆ. ಕುಟುಂಬದಲ್ಲಿ ನಾಳೆ ಒಗ್ಗಟ್ಟು ಮತ್ತು ಅರ್ಥ ಮಾಡಿಕೊಳ್ಳುವ ವಾತಾವರಣ ಇರುತ್ತದೆ. ಯಾರಾದರೂ ಹಿರಿಯರಿಂದ ಸಲಹೆ ಅಥವಾ ಸಹಾಯ ಸಿಗುವ ಸಾಧ್ಯತೆ ಹೆಚ್ಚು. ಮನೆಯಲ್ಲಿರುವವರು ಸಣ್ಣ ಗಲಾಟೆ ಸಂಜೆ ವೇಳೆಗೆ ನಿವಾರಣೆಯಾಗಬಹುದು. ನಿಮ್ಮ ಮಾತಿಗೆ ಗೌರವ ದೊರೆಯುತ್ತದೆ. ಇನ್ನು ಅದೃಷ್ಟದ ಮಾಹಿತಿ. ಶುಭ ಬಣ್ಣ ಕೆಂಪು, ಕಿತ್ತಳೆ. ಈ ಬಣ್ಣಗಳು ನಾಳೆ ನಿಮ್ಮ ಮನಸ್ಸಿಗೆ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ನೀಡುತ್ತವೆ. ಮೇಷರಾಶಿಯ ಮಂಗಳ ಗ್ರಹಕ್ಕೆ ಈ ಬಣ್ಣಗಳು ಹೊಂದಿಕೊಂಡಿರುವುದರಿಂದ ನೀವು ಧರಿಸಿದ ದಿನ ಸ್ಮೂತ್ ಆಗಿ ಹೋಗುತ್ತದೆ. ಶುಭ ಸಂಖ್ಯೆ ಒಂದು ಮತ್ತು ಒಂಬತ್ತು. ಈ ಸಂಖ್ಯೆ ಹೊಸ ಆರಂಭ. ಒಂಬತ್ತು ಒಂಬತ್ತು ಸಂಖ್ಯೆ ಪೂರ್ಣತೆ. ಈ ಸಂಖ್ಯೆಗಳು ನಾಳೆ ನಿಮಗೆ ಸರಿಯಾದ ನಿರ್ಧಾರ, ಸರಿಯಾದ ದಾರಿಯತ್ತ ಒತ್ತಾಯ, ಲಾಭದ ಚಲನೆ ಕೊಡುತ್ತವೆ. ದಿನದಲ್ಲಿ ಈ ಸಂಖ್ಯೆಗಳು ಕಣ್ಣಿಗೆ ಬಿದ್ದರೆ ಅದು ಒಳ್ಳೆಯ ಸೂಚನೆ. ಶುಭ ದಿಕ್ಕು ಪೂರ್ವ. ಪೂರ್ವ ದಿಕ್ಕು ನಿಮ್ಮ ಗ್ರಹ ಬಲ ಹೆಚ್ಚಿಸುತ್ತದೆ. ಒಂದರಿಂದ ಎರಡು ನಿಮಿಷ ಬೆಳಗ್ಗೆ ಪೂರ್ವ ಮುಖ ಮಾಡಿದರೆ ನಿಮ್ಮ ಮನಸ್ಸು ಶಾಂತವಾಗಿ ಕೆಲಸಗಳು ಅಡ್ಡಿ ಇಲ್ಲದೆ ಸಾಗುತ್ತವೆ. ಶುಭ ಸಮಯ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೊಂದರವರೆಗೆ, ಸಂಜೆ ಐದು ಹದಿನೈದರಿಂದ ಆರು ಮೂವತ್ತರವರೆಗೆ. ಈ ಸಮಯದಲ್ಲಿ ನೀವು ಮಾಡುವ ಕೆಲಸ, ಮಾತು, ನಿರ್ಧಾರಗಳಿಗೆ ಹೆಚ್ಚು ಅನುಕೂಲ ಸಿಗುತ್ತದೆ. ಅವಕಾಶಗಳು ಸುಲಭವಾಗಿ ಬರುತ್ತವೆ. ಶುಭ ವಸ್ತು ಮಣ್ಣಿನ ಸ್ಪರ್ಶ. ಮಣ್ಣು ನಿಮ್ಮ ಒಳಗಿನ ಚಂಚಲತೆ ಮತ್ತು ಗಾಬರಿಯನ್ನು ಕಡಿಮೆ ಮಾಡುತ್ತದೆ. ಮೇಷ ಅಗ್ನಿ ರಾಶಿ ಆದ್ದರಿಂದ ಭೂತತ್ವವನ್ನು ಸ್ಪರ್ಶಿಸಿದರೆ ಮನಸ್ಸು ಸಮನಾಗಿ ಅದೃಷ್ಟ ಬೀಳುತ್ತದೆ. ಶುಭ ಶುಭ ಮನೋಭಾವ.
ಒಂದು ನಿಮಿಷ ಮನೋ ಉಸಿರಾಟ. ನಾಳೆ ನಿಮಗೆ ಇರುವ ಶಕ್ತಿ ಹೆಚ್ಚು, ಆದರೆ ಗಾಬರಿ ಕೂಡ ಹೆಚ್ಚು. ಒಂದು ನಿಮಿಷ ಉಸಿರಾಟ ಮಾಡಿದರೆ ನಿಮ್ಮ ದಿನವು ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಮತ್ತು ಶುಭ ಫಲಗಳು ತಲೆ ಎತ್ತುತ್ತವೆ. ನಿಮ್ಮ ಒಟ್ಟು ದಿನದ ಫಲ. ನಾಳೆ ನಿಮ್ಮೊಳಗಿನ ಶಕ್ತಿ ಮತ್ತು ಉತ್ಸಾಹ ಸ್ಪಷ್ಟವಾಗಿ ಹೆಚ್ಚಾಗಲಿದೆ. ನೀವು ಯೋಚಿಸಿದ ಕೆಲಸಗಳು ಒಂದೊಂದು ಸರಿಯಾಗಿ ಮುನ್ನಡೆಯುವ ದಿನ. ಆದರೆ ತುರ್ತು ಕ್ರೋಧ ಅಥವಾ ಆತುರದ ನಿರ್ಣಯಗಳನ್ನು ತಪ್ಪಿಸಿದರೆ ದಿನ ಇನ್ನೂ ಉಪಯುಕ್ತವಾಗಿರುತ್ತದೆ. ನಿಮ್ಮ ಮಾತಿಗೆ ಮೌಲ್ಯ ಬರಲಿರುವ ಕ್ಷಣಗಳು ಬರುತ್ತವೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ಫಲ ಬಹಳ ಚೆನ್ನಾಗಿ.